ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ನಾವು ನನ್ನ ಫ್ರೆಂಡ್ಸ್ ಮನೆಯಿಂದ ಸೀಮಂತ ಶಾಸ್ತ್ರ ಮುಗಿಸಿ, ಅಂದರೆ ಮೇಕಪ್ ಎಲ್ಲ ಮುಗಿಸಿ, ಶಾಸ್ತ್ರಕ್ಕೂ ನಾನು ಅಟೆಂಡ್ ಮಾಡಿ ನಾನು ಮುಗಿಸ್ಕೊಂಡು ಬಂದೆ. ತಿಂಡಿ ತಿನ್ಕೊಂಡು ಬಂದ್ವಿ. ಊಟಕ್ಕೆ ಅಲ್ಲಿ ಇರೋಕ್ಕಾಗಲಿಲ್ಲ. ಅರ್ಶಿನ ಕುಂಕುಮ ಕೊಟ್ಟು ನಾನು ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ಹಂಗೂ ಹೋಗುರಂತೆ ಇರಿ, ಹೋಗಬೇಡಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡೆ ಹೋಗುರಂತೆ ಅಂತ ಆಂಟಿನೂ ಬಲವಂತ ಮಾಡಿದ್ರು. ನಾವಿಲ್ಲ ಆಂಟಿ, ಅವರು ಊರಿಗೆ ಹೋಗ್ಬೇಕು ಇವತ್ತು ಸಂಜೆ ಒಳಗೆ, ನಮ್ಮ ಅಣ್ಣವರು ಅವರು ಊರಿಗೆ ಹೋಗಬೇಕು, ನಾಳೆ ಬಸವನ ಜಯಂತಿ ಇರೋದ್ರಿಂದ. ಅಲ್ಲಿ ದೇವಸ್ಥಾನದಲ್ಲೆಲ್ಲ ಪರವ ಮಾಡಿಸ್ತಾರೆ, ಹಂಗಾಗಿ ಅದು ವರ್ಷ ವರ್ಷವೂ ಮಾಡಿಸ್ತಾರೆ. ನಮ್ಮ ಅಪ್ಪ ನಮ್ಮ ತಾತ ಅವ್ರ ಕಾಲದಿಂದನೂ ಮಾಡಿಸ್ತಾರೆ ನಮ್ಮ ಫ್ಯಾಮಿಲಿ ಕಡೆಯಿಂದ. ಹಾಗಾಗಿ ಅಲ್ಲಿ ಹೋಗಬೇಕಿತ್ತು. ನಾವಿಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ಗಾಣ, ಎಣ್ಣೆ ಗಾಣ ತೆಗಿತಾರಲ್ಲ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಅಲ್ಲಿಂದ ಬಂದಮೇಲೆ ಊಟ ಮಾಡಿಕೊಂಡು ಮತ್ತೆ ಊರ ಕಡೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವಾಗ ಅಲ್ಲಿ ಗಾಣ, ಎಣ್ಣೆ ಗಾಣ ಎಲ್ಲ ತೆಗಿತಾರಲ್ಲ, ಅಡುಗೆ ಎಣ್ಣೆಗಳನ್ನೆಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಏನು?
ಎಣ್ಣೆ ಸ್ಮೆಲ್ ಬರ್ತಿಲ್ವಾ?
ಏನ್ ಶೀಟು? ಓ, ಮನೆ ಮುಂದೆ ಶೀಟ್ ಹಾಕ್ಬಿಟ್ಟಿವ್ರ ಅಂದೆ.
ಯಾಕೋ ಇವತ್ತು ಎಣ್ಣೆ ಸ್ಮೆಲ್ ಬರ್ತಾ ಇಲ್ಲ.
ಎಲ್ಲಿದ್ದೀರಾ ಈಗ?
ಬರ್ತಾ ಇಲ್ಲ ಅಲ್ಲ. ಹೋಗೋಣ. ಲೋಲು, ಎಲ್ಲಿ ಬಂದಿದ್ದೀವಿ ಗೊತ್ತಾ? ಏನು?
ನಮ್ಮ ಮನೆ ಕರ್ಕೊಂಡು ಹೋಗೋಣ, ನಮ್ಮ ಬ್ಯಾಕ್ ಕಾರಲ್ಲಿ ಕರ್ಕೊಂಡು.
ಆ ಕಡೆ ಕರ್ಕೊಂಡು ಹೋಗುತ್ತ. ಚಪ್ಪಲಿ ಬಿಡಬೇಕು ಅಪ್ಪಿ, ಮಗ ಚಪ್ಪಲಿ ಬಿಟ್ಟಿಲ್ಲ. ಲೇಪು ಬಾ, ಚಪ್ಪಲಿ ಬಿಡು. ಬರಮ್ಮ, ಹಂಗೆಲ್ಲ ಹೋಗ್ಬಾರ್ದು ಅಲ್ಲಿ ಚಪ್ಪಲಿ ಹಾಕೊಂಡು. ಸಾಸಿವೆ ಚಪ್ಪಲ್ ಬಿಡ್ಕಂದ ಹುಷಾರ್. ಒಂದು ಕೊಂಬೆ ಇಲ್ಲ ಪಾಪ ಇದಕ್ಕೆ. ಸಾಸಿವೆ ಬೆಳ್ಳಗೈತೆ, ಬೆಳ್ಳಗೈತೆ ಸಾಸಿವೆ. ರಾಗಿ ಇದ್ದಂಗೆ ಐತಲ್ವ? ಅಕ್ಕ, ಏನು ಸಾಸಿವೆ ಅಕ್ಕ ಇದು?
ಬಿಳಿ ಸಾಸಿವೆ.
ಕುತ್ಕೊಂಬಿಟ್ರ ನೀವು? ಬೇಗ ಬ, ಹುಷಾರು, ಹಿಡ್ಕೊಳ್ಳ. ಕಾಲು ಕಾಲು ಹೊಡಿಯುತ್ತೆ ಮೇಲೆ. ಲುಲು, ಚೆನ್ನಾಗೈತಾ? ಹಾ. ಸಾಸಿವೆ ಅಲ್ಲ, ಎಳ್ಳು.
ಎಲ್ಲಿ ಕುತ್ಕೊಳ್ಳೋದು ಈಗ ಅಲ್ಲಿ? ಎಲ್ಲಿ ಎಲ್ಲಿ?
ಎಳ್ಳು ಬೆಲ್ಲ ಮಿಕ್ಸ್ ಮಾಡ್ತೀರಾ? ಅಂದರೆ ಎಣ್ಣೆ ಬರುತ್ತಾ ಅದರಲ್ಲಿ? ಯಾ, ಏನು ಮಾಡೋದು ಅದನ್ನ? ಅಲ್ಲ, ಏನು ಮಾಡೋದು?
ಬೆಲ್ಲ ಊಟಕ್ಕೆ ಎಣ್ಣೆನಾ?
ಆ, ಎಳ್ಳು ಬೆಲ್ಲದ ಎಣ್ಣೆ ಬತ್ತೈತಾ? ಎಳ್ಳೆಣ್ಣೆನಾ? ದೀಪಕ್ಕೆ ಹಚ್ಚೋದು.
ಊಟನೂ ಮಾಡು.
ಈಗಿದು ಎಳ್ಳು ಬೆಲ್ಲ. ನಂಗೆ ಎಳ್ಳು ಬೆಲ್ಲ ಮಿಕ್ಸ್ ಮಾಡಿ ತಿಂತೀನಿ.
ಎಣ್ಣೆ ಬರುತ್ತೆ ನಿಮ್ಗೆ.
ಹ್ಞೂ, ಎಳ್ಳು ತಿನ್ನಂಗೆ ಚೆನ್ನಾಗೈತೆ.
ಎಣ್ಣೆ ತಂಬಿಟ್ಟು ಇಟ್ಕೊಂಡು ತಿಂತೀವಲ್ಲ, ಹಾಂ, ಆ ಟೈಪ್.
ತಂಬಿಡ್ತಾರನೇ ಆಗ್ಬಿಟ್ಟೈತೆ. KR ನಗರ.
ಹೋ ಹೋ ಹೋ.
ಹಂಗೆ ಎಲ್ಲ ಯಾವ ಊರು ಯಾವ ಊರು ಅಂತ ಕೇಳೋರು.
ಎಲ್ಲ ಕೆನ್ನ ಇದೆ. ಅಡಿಗ್ನಳ್ಳಿ ಜಾಬ್ಗೆರೆ.
ಹಾಕಿದೆ, ಅದೇ ಅಡ್ರೆಸ್ಸಲ್ಲಿ ಹಾಕಿದ್ದೀವಿ.
ಹಾಂ ರೀ.
ಅಡಿಗ್ನಳ್ಳಿ ಜಾಬ್ಗೆರೆ.
ನಮ್ಮ ನಂಬರ್ ಐತೆ ಇಲ್ವಾ?
ಅವರಿಲ್ಲ, ಹೊರಗಡೆ ಹೋಗಿದ್ರು.
ಇದು ನಾಗರಿಗೆ ಎಡೆ ಇದು ಮಾಡ್ತೀವಲ್ಲ, ಹಂಗೆ ಐತೆ ತಿನ್ನಕ್ಕೆ
ಅವ್ರಿಗೆ ಕಳಿಸಿದ್ವಿ.
ಹಾಂ, ಎಲ್ಲಿಂದ
ಇದು. ಹಾಂ, ಎಳ್ಳುಂಡೆ.
ಅಲ್ಲಿ ತೊಳಗ್ ಓಡು ಓಡು, ಅಲ್ಲಿ ಕೊಡೋಗಿ, ನಾನು ಇಲ್ಲಿ ಕೊಡ್ತೀನಿ.
ಇದು ಮಾಡ್ಬಿಟ್ಟು ಆಮೇಲೆ.
ಎಣ್ಣೆ ಅದು ಮಾಡ್ತೇನೆ ಸ್ವಲ್ಪ.
ಹಂಗೆ ಅಥವಾ ಇಲ್ಲಿ ಎಣ್ಣೆ, ಕಡಲೆಕಾಯಿ ಎಣ್ಣೆ ಒಗ್ಗರಣೆಗೆ ಹಾಕ್ತೀವಲ್ಲ, ಹ್ಞೂ ಅದು.
ಎಣ್ಣೆ ಕಡಲೆಕಾಯಿ ಎಣ್ಣೆ ಇದು ಒರಿಜಿನಲ್. ಅದನ್ನೇ ಹೇಳಿದ್ದೆ, ಒರಿಜಿನಲ್ ಎಣ್ಣೆ, ಒರಿಜಿನಲ್. ಒಂದು ಕ್ಯಾನ್ ತಗೊಂಡು 2000 ರೂಪಾಯಿ.
ಹ್ಞೂ, 5 ಲೀಟ್ರದ್ದು.
ಹ್ಞೂ.
ಚೆನ್ನಾಗಿ ರೌಂಡ್ ಮಾಡ್ತಾಯಿದ್ದೀವಿ. ಹ್ಞೂ,
ಎಣ್ಣೆ ಫೋಕಸ್ ಮಾಡೋಣ ಎಣ್ಣೆ.
ಮಾಡಿದ್ದೀನಿ. ನಾವು ರೌಂಡ್ ಹೊಡಿತಾ ಇದ್ದೀವಿ.
12, 12:30.
ನಾವಿವಾಗ ಇಲ್ಲಿಂದ ಹೊರಟು ನಾವು ಹೋಟೆಲ್ಗೆ ಹೊರಟ್ವಿ. ನಾನ್ ವೆಜ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಭಾನುವಾರ ಬೇರೆ ಆಗಿತ್ತು. ಮನೆಗೆ ಬಂದಮೇಲೆ ನಾನ್ ವೆಜ್ ಮಾಡಬೇಕಿತ್ತು. ನಾವು ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಂಗಿರಲಿಲ್ಲ, ಹಂಗಾಗಿ ಹೋಟೆಲಲ್ಲೇ ಊಟ ಮಾಡಿ KR ನಗರಕ್ಕೆ ಬಂದು ಹೋಟೆಲಿಗೆ ಬಂದ್ವಿ. ನಾವು ಇಲ್ಲಿಂದ ಊಟ ಮಾಡಿಕೊಂಡು KR ನಗರದಲ್ಲೇ ಸೈಕಲ್ ಕೊಡಿಸ್ತೀನಿ, ಲೇಪನ್ಗೆ ಅವತ್ತಿಂದ ಸೈಕಲ್ ಕೊಡಿಸ್ಬೇಕು ಅಂತಿದ್ದ ನಮ್ಮಣ್ಣ. ಈಗ ಸೈಕಲ್ ನೋಡೋದಕ್ಕೆ ಅಂತ ಅಲ್ಲೇ ಹೋದ್ವಿ.
ನಮ್ಮ ಕಲರ್ ಚೇಂಜ್ ಮಾಡೋದು ಇದೇ ಪಾಪ ಚಿಕ್ಕದು.
ಏ, ಅವೆಲ್ಲ ಎಳೆ ಮಕ್ಳು ಕುಣಿಯವು, ಆಮೇಲೆ ಬಿಸಾಕ್ಬೇಕಾಗ್ತದೆ ನೋಡು. ವಾಟರ್ ಬಾಟ್ಲ್ ಎಲ್ಲ ಕೊಟ್ಟವ್ರೆ ಫ್ರೀಯಾಗಿ.
ಅಲ್ಲಿ ವಾಟರ್.
ಅದು ಬೇರೆ ತೋರ್ಸು, ಮುಗ್ದೋಯ್ತು ಕತೆ. ಇನ್ನ ಅವನಿಗೆ ತುಳಿಯೋದು ಐಡಿಯಾನೇ ಇಲ್ಲ ಅವನಿಗೆ.
ಇಲ್ಲಿ ತಗೋ, ಅಭ್ಯಾಸ ಆಯ್ತು ಬಿಡು. ಈ ಸೈಜ್ ಸಾಕು, ದೊಡ್ಡದಾಯ್ತು
ಅಲ್ಲ, ಅದೊಂದು ತಾಂಡ್ರೆ ಜಾಸ್ತಿ ದಿವಸ
ಇಲ್ಲ.
ಇಲ್ಲಿ ಸೈಕಲ್ ನೋಡಿದ್ವಿ, ಯಾಕೋ ಇಷ್ಟ ಆಗಲಿಲ್ಲ. ಸ್ವಲ್ಪ ಕ್ವಾಲಿಟಿನೂ ನನಗೆ ಯಾಕೋ ಅಷ್ಟು ಸಮಾಧಾನ ಆಗಲಿಲ್ಲ. ಮೈಸೂರಲ್ಲಿ ಎಲ್ಲಾದರೂ ತೊಗೊತೀವಿ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ವಿ. ಸರಿ ಆಯಿತು ಅಂದ್ಬಿಟ್ಟು ನಮ್ಮಣ್ಣ ಆಯಿತು ನೀವು ಮೈಸೂರಲ್ಲೇ ತೊಗೊಳ್ಳಿ, ನಾನು ಅಮೌಂಟ್ ಹಾಕ್ತೀನಿ, ನನ್ನ ಕಡೆಯಿಂದ ಕೊಡಿಸ್ಬೇಕು ಸೈಕಲ್ನ ಅಂತ ಹೇಳಿ ಊರಿಗೆ ಹೊರಟ್ರು ಅವರು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.